ಒಳ್ಳೆ ಬಂಪರ್ ಆಫರ್ ಅದ ರೀ. ಬರ್ರಿ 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 ಬರ್ರಿ. 1000 ಕೊಟ್ರೆ 2000 ಕೊಡ್ತೀವಿ, 2000 ಕೊಟ್ರೆ 4000 ಕೊಡ್ತೀವಿ, 10,000 ಕೊಟ್ರೆ 20, 50,000 ಕೊಟ್ರೆ 1 ಲಕ್ಷ. ಬರ್ರಿ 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 ಬರ್ರಿ, ಇಂಥ ಅವಕಾಶ ಕಳ್ಕೊಬೇಡ್ರಿ. ಬರ್ರಿ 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 ಬರ್ರಿ. 1000 ರೂಪಾಯಿ ಕೊಟ್ರೆ 2000 ಕೊಡ್ತೀವಿ ರೀ. 1000 ರೂಪಾಯಿ ಕೊಡ್ರಿ, 2000 ತಗೋರಿ. 1000 ರೂಪಾಯಿ ಕೊಟ್ರೆ 2000 ಹೊಳ್ಳಿ ಕೊಡ್ತೇವ್ರಿ. 1000 ರೂಪಾಯಿ ಕೊಡ್ರಿ, 2000 ಹೊಳ್ಳಿ ಕೊಡ್ತೇವ್ರಿ. 1000 ರೂಪಾಯಿ ಕೊಟ್ರೆ 2000 ಹೊಳ್ಳಿ ಕೊಡ್ತೇವ್ರಿ. ಬರ್ರಿ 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 ಬರ್ರಿ. 1000 ರೂಪಾಯಿ ಕೊಡ್ರಿ, 2000 ಹೊಳ್ಳಿ ತಗೋರಿ.
ಹಾಂ, 1000 ಕೊಟ್ರೆ 2000 ರೂಪಾಯಿ ಕೊಡ್ತಂತ ಏನು ಹುಚ್ಚದನ ಉಪಯೋಗ ಮನುಷ್ಯ.
1000 ರೂಪಾಯಿ ಕೊಡ್ರಿ, 2000 ಹೊಳ್ಳಿ ತಗೋರಿ.
ಯಾರಿಗೆ ಇದು ಡಬ್ಗಿ ಹಾಕಕ್ಕೆ ಕಾಣಿಸ್ತಾನ್ರಿ. ಹಾಂ.
ಬರ್ರಿ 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 ಬರ್ರಿ, ಒಳ್ಳೆ ಸ್ಕೀಮ್ ಅದಾವ್ರಿ, ಬರ್ರಿ.
ಹಾಂ, ಆಯ್ತು. ಹಾಂ, ಅಂಥ ಜನನೇ ಹೆಚ್ಚದ.
1000 ರೂಪಾಯಿ ಕೊಡ್ರಿ, 2000 ತಗೋರಿ. 1000 ಕೊಡ್ರಿ, 2000 ತಗೋರಿ. ಇಂಥ ಅವಕಾಶ ನಿಮಗೆ ಹೊಳ್ಳಿ ಸಿಗಂಗಿಲ್ರಿ.
ಏ ಕಕ್ಕ,
ಭಾರಿ ಬಂಪರ್ ಆಫರ್ ಅದ ರೀ.
ಏ ಕಕ್ಕ, ನಿಂದ್ರ ನಿಂದ್ರ ನಿಂದ್ರ, ಬಾಯ್ಲಿ ಬಾಯ್ಲಿ ಬಾಯ್ಲಿ, ಬಾ ಬಾ ಬಾಯ್ಲಿ.
ಹಾ ಹಾ ಬಂದೆ ಬಂದೆ. 1000 ಕೊಡ್ರಿ, 2000 ತಗೋರಿ.
ಏನು ಕಕ್ಕ ಇದು ಗದ್ಲ, ಏನ್ ಮಾಡ್ಲಾತಿ?
1000 ರೂಪಾಯಿ ಕೊಡ್ರಿ, 2000 ತಗೋರಿ.
1000 ಕೊಟ್ರ 2000 ಕೊಡ್ತಾರ? ಏನು ಕಕ್ಕ ಇದು ಗದ್ಲ?
ಹಾ ಹಾ ಬಂದಿರಿ ಬಂದಿರಿ ಬಂದ್ರಿ ಸಾಬ್ರ, ಹೇಳ್ರಿ. 1000 ರೂಪಾಯಿ ಕೊಡ್ರಿ, 2000 ತಗೋರಿ.
ಇದೇನಪ್ಪ 1000 ಕೊಟ್ರ 2000 ಕೊಡ್ತಿ? ಇದು ಸ್ಕೀಮ್ ಐತೋ ಸ್ಕ್ಯಾಮ್ ಐತೋ?
ಸ್ಕ್ಯಾಮ್ ಅಲ್ರಿ ಮಾಲಕ್ರ, ಇದು ಸ್ಕೀಮ್ ಐತಿ. 1000 ರೂಪಾಯಿ ಕೊಡ್ರಿ, 2000 ತಗೋರಿ.
1000 ಕೊಟ್ರ 2000 ಕೊಡ್ತಿ?
ಹೌದ್ರಿ.
ಇದೇನ್ ನನಗೇನು ಸರಿ ಅನ್ಸಲ್ದಪ್ಪ ನಿಂದು.
ಯಾಕ ಮನಿ ಮನಿಗೆ ಬಂದ ಕೇಸಿಂದ 1000 ಕೊಟ್ರೆ 2000 ಕೊಡ್ಲಾಕತ್ತೀನಿ, ಇದು ಸರಿ ಅನ್ಸಂಗಿಲ್ಲ ನಿಮಗೆ?
ನೀವು ಮನಿ ಮನಿಗೆ ಬಂದೆ ನಮಗೆ ಇದು ಮಾಡ್ತೀರಪ್ಪ, ಬುಚ್ಚ ಹೊಡಿತೀರಿ. ಎಷ್ಟೋ ಮಂದಿ ಬುಚ್ಚ ಹೊಡೆದಾರ.
ಏ ಇಲ್ಲ ಇಲ್ಲ, ನಾವು ಬೂಚ್ ಹೊಡ್ಯಾವ್ರಿ ಇಲ್ರಿ. ಇದು ನಮ್ಮ ಇಂಟರ್ನ್ಯಾಷನಲ್ ಕಂಪನಿ ಅದ ರೀ. 1000 ರೂಪಾಯಿ ಕೊಟ್ರೆ 2000 ರೂಪಾಯಿ ಹೊಳ್ಳಿ ಕೊಡ್ತೇವ್ರಿ.
ನನಗಿದು ಸ್ಕ್ಯಾಮೇ ಅನ್ಸಾತೈತಿ.
ಸ್ಕ್ಯಾಮ್ ಇಲ್ಲ ಹೋಮರ, ಇಲ್ಲಿಗೆ ಮುಂದೆ ಹೋಗ್ತೀವಿ ನೋಡ ಬಾ.
ಏ ಕುಂಡ್ರು ಮರ, ನೀ ಕುಂಡ್ರು.
ಯಾಕ?
ಎಂತ ಭಾರಿ ಇದು ತಂದಿ ಆಫರ್.
ಹಾ
ಕೇಳ್ತೀನಿ ನಾನ ಮನಸಾರೆ.
ಕೇಳ ಕೇಳ, ನಿನಗೆ ಏನೇನು ಕ್ವಶನ್ ಅದಾವ ಎಲ್ಲ ಅಂತ ನಾವು ಕೊಡ್ತೀವಿ.
ಹ್ಞೂ
1000 ಕೊಟ್ರೆ 2000 ಕೊಡ್ತೀವಿ, 3000 ಕೊಟ್ರೆ 6000 ಕೊಡ್ತೀವಿ, 5000 ಕೊಟ್ರೆ 10,000 ಕೊಡ್ತೀವಿ, 50,000 ಕೊಟ್ರೆ 1 ಲಕ್ಷ ಕೊಡ್ತೀವಿ.
ಹಾಂ. ಏ ಅಷ್ಟೊಂದು ಅಮೌಂಟ್ ಇಲ್ಲ ನಮ್ಮ ಕಡೆ. 5000ದಿಂದ ಚಾಲು ಮಾಡೋನು.
5000 ಚಾಲು ಮಾಡ್ತೀವಿ.
ಹ್ಞೂ, 5000ಕ್ಕೆ ಏನೇನು ಆಫರ್ ಐತೆ ಅದು ಹೇಳ ನನಗೆ.
ಏ 5000 ಕೊಟ್ರೆ 10,000 ಕೊಡ್ತೀವಿ.
10,000 ಪಕ್ಕ ಕೊಡ್ತಿ?
10,000 ಪಕ್ಕ 100%. ಇಲ್ಲಿಂದ ಇಲ್ಲ ಈಗ ಜಸ್ಟ್
ಗ್ಯಾರಂಟಿ ಏನ್ರಿ?
ಗ್ಯಾರಂಟಿ. ನೀ ಏನ್ ಬೇಕಾದ್ರೂ ಗ್ಯಾರಂಟಿ ಬರ್ಕೋ, ನಾವು ಎಲ್ಲಕ್ಕೂ ನಾವು ಬಾಂಡ್ ಪೇಪರ್ ಬರ್ಕೋ, ಏನ್ ಬೇಕಾದ್ರೂ ಮಾಡ್ಕೊನಿ.
ಹಾ
ನೀ ಏನ್ ಬೇಕಾದ್ರೂ ಬರ್ಕೋತಿ ಬರ್ಕೋ, ಬಿಳಿ ಪೇಪರ್ ಮ್ಯಾಗ ಬರ್ಕೊಂಡ್ರೆ ನಾವು ಅದಕ್ಕೆಲ್ಲ ಸಿದ್ಧ.
ದಮ್ ಹಂಗಾರ ಬಿಳಿ ಪೇಪರ ಪೆನ್ನ ತಂದೆ ಬಿಡ್ತೀನಿ ನಾ, ತರ್ತೀನಿ ನಾ ಈಗ.
ನೋಡು ಮತ್ತೆ ತಗೊಂಡು ಬಾ ನೋಡೋಣ. ಹಾ ಬರ್ರಿ, ನಾವು ಎಲ್ಲ ಬಾಂಡ್ ಪೇಪರ್, ಸಿಕ್ಕ, ವಕೀಲ, ನೋಟ್ರಿ ಬಾಂಡ್ ಎಲ್ಲ ಮಾಡ್ಕೊಡ್ತೀವಿ. 1000 ರೂಪಾಯಿ ಕೊಟ್ರೆ 2000 ರೂಪಾಯಿ ಕೊಡ್ತೀವಿ.
ಹಾ ಬರಿ ಬರಿ ಇದ್ರಾಗ ನಾನೇ ಬರ್ಲಿ.
ತಂದ್ರೆ ಏ ಬರಿ ಬರಿ, ನೀನ ಬರಿ, ನೀನ ಬರೀ.
ಹಾಂ,
1000 ರೂಪಾಯಿ ಕೊಟ್ರ
1000 ರೂಪಾಯಿ ಕೊಟ್ರ
2000 ಕೊಡ್ತೀವಿ.
2000 ಕೊಡ್ತೀವಿ.
ಹಾ ಬರೀ.
ಕೊಡ್ತೀವಿ.
ಹಾ ಆಯ್ತಲ್ಲ, ಆಯ್ತಲ್ಲ, ಸೈನ್ ಮಾಡ್ಲೆ?
ಹಾಂ, ಸೈನ ಇನ್ನ ಕೇಳ್ಬೇಕಾಗಿತ್ತು ನಾ.
ಹಾ ಏನ್ ಹೇಳ ಹೇಳ ಹೇಳ.
ಈಗ 1000 ಕೊಟ್ರೆ 2000 ಕೊಡ್ತೀರಿ, ಅದು ನಿಮಗೆ ಎಲ್ಲಿಂದ ಹಾಂ
ಹಾ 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 ಎಲ್ಲಿ ನಾ ಹೇಳ್ತೀನಿ ನಿನಗ. ಅಕಸ್ಮಾತ್ ನೀ ನನಗೆ 1000 ಕೊಟ್ರೆ ನಾ ನಿನಗೆ 2000 ಹೊಳ್ಳಿ ಕೊಡ್ತೀನಿ, ಹೌದಿಲ್ಲ?
ಹಾಂ ಹ್ಞೂ
ಅಕಸ್ಮಾತ ನೀ ಕೊಡೋದು ತಗೊಳ್ಳೋದ್ರ ಒಳಗ ಒಂದ್ಸಲ ಎಕ್ಸ್ಚೇಂಜ್ ಅದು ಏನು ಇಲ್ಲಿ, ಆಮೇಲೆ ನೀವು ಪಲ್ಟಿ ಹೊಡೆದ್ರೆ, ಅಕಸ್ಮಾತ್ ನಾ ಪಲ್ಟಿ ಹೊಡಿಲಿ ನೀ ಪಲ್ಟಿ ಹೊಡಿ, ಪಲ್ಟಿ ಹೊಡೆದ್ರೆ 50,000 ರೂಪಾಯಿ ದಂಡ ಕೊಡ್ಬೇಕಾಕೈತಿ, ಅದನ್ನು ಬರಿಬೇಕು.
ಹಾಂ ಹಾಂ, ಇದಂಗಪ್ಪ 50,000 ದಂಡ.
ಬರಿಲ? ಹಾ ಮತ್ತೆ ಹಂಗೈತದು ತಮ್ಮ. ಈಗ ನೀ ಹೆಂಗ ಬರ್ಕೊಲಾಗ್ತಿಲ್ಲ, ನಮ್ದು ಒಂದು ಟರ್ಮ್ಸ್ ಅಂಡ್ ಕಂಡೀಷನ್ಗಳು ಇರ್ತಾವ, ಅದ್ರಲ್ಲ ನಾ ಬರೀಲೇಬೇಕು.
ಹ್ಞೂ
ಯಾಕಂದ್ರೆ ನೀ 1000 ರೂಪಾಯಿ ಕೊಟ್ರೆ ನಾನು ನಿನಗೆ 2000 ಕೊಡ್ಲಾಕತ್ತೀನಿ. ಓಕೆ, ಈಗ ನಾವು ನೀನು ನನಗೆ ದುಡ್ಡು ಕೊಟ್ಟ ಮೇಲೆ ನಿನಗೆ ನಾನು ಹೊಳ್ಳಿ ಡಬಲ್ ಕೊಡ್ಲಿಕ್ಕಂದ್ರ, ಕೊಟ್ಟ ಮ್ಯಾಲ ಏ ಇಲ್ಲಪ್ಪ ನಮ್ಮ ರೊಕ್ಕ ಹೊಳ್ಳಿ ಕೊಡಂದ್ರ ನಾವು ಅದಕ್ಕೆ ಹೊಳ್ಳಿ ಕೊಡಂಗಿಲ್ಲ, ನೀನು 50,000 ರೂಪಾಯಿ ದಂಡ ಕೊಡ್ಬೇಕೈತಿ.
ಓಕೆ, ಹೌದು. ಹಾಂ,
ಬರೀಲೇ?
ಏ ಇಲ್ಲ, ಒಂದು ಏ ಬರಿ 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 ಬರಿ.
ಏ ಬರ್ರಿ ಬರ್ರಿ, ಹಂಗಾದ್ರೆ ಹೋಗ್ತೇವ್ ನಾವು, ಅದೇನಿಲ್ಲ. ಹಾ ಬರೀ ದಂಡ. ಈಗ ಅಕಸ್ಮಾತ ಹೌದಿಲ್ಲ, ಅಕಸ್ಮಾತ ಎಕ್ಸ್ಚೇಂಜ್ ಹೌದಿಲ್ಲ, ಎಕ್ಸ್ಚೇಂಜ್ ಆದ
ಹಾಂ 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 ಹಾಂ
ಮ್ಯಾಲ ದುಡ್ಡ ರೊಕ್ಕ ಹೊಳ್ಳಿ ಬೇಡಿದರೆ, ದುಡ್ಡ ರೊಕ್ಕ ಹೊಳ್ಳಿ ಬೇಡಿದರ
ಹ್ಞೂ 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 ಹಾಂ,
50,000 ದಂಡ. ನೀನು, ನಿನ್ನ ಹೆಸರೇನ?
ಸೈಯದ್ ಸೈಯದ್
ಸೈಯದ್ ಬಾಷಾ. ಸೈಯದ ನಾನು ಕೊಡುತ್ತೇನೆ. ಆಯ್ತಲ್ಲ, ಐದು ಬರೀ.
ಹಾಂ, ಆಯ್ತು ಆಯ್ತು. ಹಾಂ
ಈಗ ಅಕಸ್ಮಾತ್ ನಾನು ಪಲ್ಟಿ 1000 ರೂಪಾಯಿಗೆ 2000 ಕೊಡ್ಲಿಕ್ಕಂದ್ರ ನಾನು 50,000 ರೂಪಾಯಿ ಭಾಷಾ ನಾನು ಕೊಡ್ತೀನಿ.
ಹಾಂ ಹಾಂ, ಕೊಡ್ಲಿಕ್ಕಂದ್ರ ಹಾಂ ಹಾಂ, Basha Khan. ಹಾಂ ಹಾಂ, ಎಸ್, ಮಾಡ್ತೀನಿ.
ಬರ್ದಿ ನೋಡಿ, ಸೈನ್ ಮಾಡ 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 ಸೈನ್ ಮಾಡ ಮಾಡಿ, ಇಲ್ಲಿ ಸೈನ್ ಮಾಡ. ಹಾ ಹಾ ಇಲ್ಲಿ ನೀನು ನಾನು ಸೈನ್ ಮಾಡ್ದೆ ನೋಡ, ಹೌದಿಲ್ಲ?
ಹ್ಞೂ ಹಾಂ, ಮಾಡಿ.
ಇದು ನಾ ಸೈನ್ ಮಾಡಿದೆ, ಇದಕ್ಕೆ ನಾ ಫೋಟೋ ಹೊಡ್ಕೋತೀನಪ್ಪ.
ಹ್ಞೂ ಹಾಂ, ಹೊಡ್ಕೊ ಹೊಡ್ಕೊ ಹೊಡ್ಕೊ.
ಹಿಂದಾಗಡೆ ನೀವು ಅಲ್ಲಿ ಅಂದ್ರ ಹೌದಿಲ್ಲ, ಫೋಟೋ ಹೊಡ್ಕೋತೀನಿ ನಾ ಇದು.
ಹಾಂ, ಇಲ್ಲ ಇಲ್ಲ, ಹೊಡ್ಕೊ ಹೊಡ್ಕೊ ಹೊಡ್ಕೊ.
ಹಾ ಹಾ ಫೋಟೋ ಹೊಡ್ಕೊಂಡಿ ನೋಡಪ್ಪ.
ನಾವು ಅಲ್ಲಿ ಅನ್ನೋದು. ಹಾಂ ಹಾಂ, ಎಸ್.
ಹಾ ತಗೋ. ಹಾ
ಏ, ನನಗೆ ಪೇಪರ್ ಮೇಲೆ ನಂಬಿಕೆ ಇಲ್ಲ, ಇದ್ರ ಮೇಲೆ ವಿಶ್ವಾಸ ಮಾಡಂಗಿಲ್ಲ.
ಹ್ಞೂ ಹ್ಞೂ ಮತ್ತೇನು ಮಾಡ್ಬೇಕೀಗ ನಾ? ಹಾ
ನೀ ಹೇಳು, ನಾ ವಿಡಿಯೋ ಮಾಡ್ಕೋತೀನಿ.
ಏ ವಿಡಿಯೋ ಮಾಡ್ಕೊಳಮ್ಮ ಈಗ.
ಹ್ಯಾಂಗೆ ಪೇಪರ್ದಾಗ ಬರೆದು ಕೊಟ್ಟಿಲ್ಲ ಹಂಗೆ ಹೇಳಿ, ನಾ ವಿಡಿಯೋ ಮಾಡ್ತೀನಿ.
ಹಾ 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 ನೀ ವಿಡಿಯೋ ಮಾಡ್ಕೊಳಮ್ಮ ಪ್ರೂಫ್ಗೋಸ್ಕರ.
ವಿಡಿಯೋ ಮಾಡ್ಕೊಳ್ಳೋಣ ಪ್ರೂಫ್ಗೋಸ್ಕರ.
ಹಾ ಆಯ್ತು, ವಿಡಿಯೋ ಮಾಡ್ಕೊನಿ,
ಮತ್ತು ನನಗೆ ಇದು ಆಗ್ಬೇಕಲ್ಲ, ಖರೆ ಅನ್ನಿಸ್ಬೇಕಲ್ಲ ಅದು.
ಖರೆ ಅನ್ಸ್ಬೇಕೇನ?
ಹ್ಞೂ, ವಿಡಿಯೋ ಮಾಡ್ಕೋತೀನಿ
ಆಯ್ತು ಆಯ್ತು ಆಯ್ತು, ವಿಡಿಯೋ ಮಾಡ್ಕೊನಿ. ಹಾ ಮಾಡು ಮಾಡು ಮಾಡಿ ವಿಡಿಯೋ ಮಾಡಿ, ನೀ ವಿಡಿಯೋ ಮಾಡ.
ನೋಡ್ರಿ. ನಾನು ಸೈಯದ್ 1000 ರೂಪಾಯಿ ಇವ್ರಿಗೆ ಕೊಟ್ಟು 2000 ತಗೊಂಡೇನಿ.
ಹಾಂ ಹಾಂ
ನಾನು ಸೈಯದ್.
ಹಾಂ
ಮತ್ತು ಈ ಮಾತಿಗೆ ನಾ ತಪ್ಪಿದ್ರೆ 50,000 ರೂಪಾಯಿ ದಂಡ ಕೊಡ್ತೀನಿ.
ಹಾಂ ಬರೋಬ್ಬರಿ ಹೇಳ್ತೀನಿ ನೋಡು ತಮ್ಮ. ಈಗ ನಾ ಹೇಳ್ತೀನಿ ನೋಡ.
ಹಾಂ, ನೀವು ಹೇಳ್ರಿ.
ಹಾಂ ಹೇಳ ನೋಡ್ರಿ, ನಾನು ಸ್ಕೀಮ್ ಮ್ಯಾನೇಜರ್.
ಹ್ಞೂ ಹಾಂ
1000 ರೂಪಾಯಿ ಇವ್ರು ಕೊಟ್ಟರೆ ನಾನು ಇವರಿಗೆ ಹೊಳ್ಳಿ 2000 ಕೊಡ್ತೀನಿ.
ಹಾಂ ಓಕೆ
ಓಕೆ ಓಕೆ. ಅಕಸ್ಮಾತ್ ಇವರು ನನ್ನ ರೊಕ್ಕ ಹೊಳ್ಳಿ ಬೇಡಿದರೆ ನಾನು ಕೊಡಂಗಿಲ್ಲ. ನಾನು ನನ್ನ ಮಾತಿಗೆ ತಪ್ಪಿದರೆ ನಾನು ಇವರಿಗೆ 50,000 ದಂಡ ನಾನೇ ಕೊಡ್ತೀನಿ.
ಹಾಂ, ಡನ್ ಡನ್ ಡನ್.
ಟಣ್. ಆಯ್ತಾ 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 ಟಣ್. ಆಯ್ತು ನೋಡಪ್ಪ.
ಹಾಂ ಹೇಳ್ರಿ.
ಹಾಂ, ಈಗ ನಿಮಗೆ ನಾನು ಎಷ್ಟು ಕೊಡಬೇಕು? ನೀವು ಎಷ್ಟು ಡಬಲ್ ಮಾಡ್ಕೊಳ್ಳೋರಿದ್ದೀರಿ?
ನಾ ಬರ್ರಿ ನೋಡ್ತೀನಿ ರೊಕ್ಕ ಎಟ್ಟದಾವ.
ಹಾಂ ತಗೋ ನೋಡ್ಲ, ಎಷ್ಟದಾವಪ್ಪ? ತುಂಬ್ಯಾವಲ್ಲ?
ರಗಡ್ ಅದಾವ್ರಿ ರೊಕ್ಕ.
ಹಾಂ ಹಾಂ
1 2 3 4 5 6 7 8 9 10 5,000 ಅದಾವ್ರಿ.
ಹಾಂ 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 ಹತ್ತ ಅಂದ್ರೆ 5,000 ಅದಾವ.
5,000ಕ್ಕೆ 10,000 ಕೊಡ್ಬೇಕು ನೀವು.
ಹಾಂ, ನಿಂದ್ರಿ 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 ನೀವು. 5,000ಕ್ಕೆ 10,000 ಕೊಡ್ಲೇಬೇ?
10,000 ಕೊಡ್ಬೇಕ್ರಿ.
10,000 ಕೊಡ್ಬೇಕಾ?
ಹ್ಞೂ ಹಾಂ, ಇಟ್ಕೋರಿ ಇಟ್ಕೋರಿ ಇಟ್ಕೋರಿ.
ಇದು ಒಳಗೆ ಇಟ್ಕೋತೀನಲ್ಲ, ಇದು ಎಲ್ಲ ಬ್ಯಾಗ್ ತುಂಬೈತ್ರಿ ಯಪ್ಪ. ವಜ್ಜಿ ಮಂದಿ ಭಾಳ ಅದಾವ್ರಿ, ಏನ ಕೊಡೋದು.
ಇದ್ರಾಗ ಬ್ಯಾಗ್ನಾಗ ರೊಕ್ಕನ ತುಂಬಿರಿ ಏನೆಲ್ಲ?
ಏ ಅದು ಇಲ್ಲ, ಅದು ಬ್ಯಾರೆ ಮ್ಯಾಜಿಕ್ ಐತಿ, ನಿಮಗೆ ತೊಗೊಳ್ತೀನಿ.
ಹಾಂ
ಇದು ರೊಕ್ಕ ನಾ ಇಲ್ಲಿ ಇಟ್ಕೋತೀನಿ ರೀ.
ಹಾಂ
ನಿಮಗೆ 5,000 ಕೊಟ್ಟಿರಲ್ಲ ನೀವು, 10,000 ಕೊಡ್ಬೇಕಲ್ಲ ನಿಮಗೆ.
ಹಾಂ, 10,000 10,000 10,000 ಬರ್ತಾವ.
ಇದು ತಗೋರಿ. ಹಾಂ ಆಯ್ತು ನೋಡ್ರಿ. ಹಾಂ 10,000. ಹಾಂ
ಹಾಂ, ಏ ಏನು ಇದು?
ಇದು ಮುಗುಡಿ ರೀ.
ಏ ಮುಕ್ಳಿ ತಗೋ, ಮುಕ್ಕಳಾಗ ಇಟ್ಕೊಳ್ಳ.
ಎಲ್ಲಿ ಜಾಗ ಐತಿ ಅಲ್ಲಿ ಇಟ್ಕೋರಿ ಸಾಹೇಬ್ರ. ಅದು ಅದ್ರ ಸಮಸ್ಯೆ ಅದ್ರದ್ದು ನಾವು ತಲೆ ಕೆಡ್ಸ್ಕೊಳಂಗಿಲ್ರಿ. ನೀವು 5,000 ರೂಪಾಯಿ ಕೊಟ್ಟಿರಿ, 10,000 ಮುಗುಳಿ ಕೊಟ್ಟಿನ್ರಿ.
ಹಾಂ, ಏಯ್ 5,000 ತಗೊಂಡು 10,000 ಕುಡಿದ್ಬಿಟ್ಟು ಮುಗುಳಿ ಕೊಡ್ತೀಯ ನನಗೆ?
ಹೌದು, ಮತ್ತೆ 5,000ಕ್ಕೆ 10,000 ಮುಗುಳಿನ ಬರ್ತಾವ. ಏನ್ 5,000 ರೂಪಾಯಿ ಕೊಟ್ರೆ ನಿನಗೆ 10,000 ರೂಪಾಯಿ ಹೋಳಿ ಕೊಡ್ಬೇಕೇನ?
ಏಯ್ 5,000 ತಗೊಂಡ್ರ 10,000 ಕೊಡ್ತೀನಿ ಅಂದಿ.
ಯಾವಾಗ ಅಂದಿನ?
ಬರ್ಕೊಂಡೆಲ್ಲ ಅಲ್ಲಿ, ಇಲ್ಲಿ ಬರ್ದೇನಿ ಇಲ್ಲಿ, ಅದಕ್ಕೆ ಸೊಯ್ ಮಾಡ್ತೀನಿ ನಿಂದ.
ಎಲ್ಲಿ ಬರ್ಕೊಂಡೇನಿ? ತೆಗಿ ನಿಂದು ಪೇಪರ್. ಈಗ ಇಲ್ಲಿ ಏನ್ ಬರ್ತೈತಿ ನೋಡಿ ಇಲ್ಲಿ.
ಏನು ಬರ್ದೈತಿ?
ಹಾ ಬಾ. ಹಾ ಏನ್ ಬರ್ ತೋರ್ಸ್ಲಾ ನಿನಗೆ? ತೋರ್ಸ್ಲಾ? ಇಲ್ಲಿ ಏನ್ ಬರ್ತೈತಿ?
1,000.
1,000 ರೂಪಾಯಿ ಕೊಟ್ರೆ 2,000 ಕೊಡ್ತೀನಿ ಅಂತ ಹೇಳಿನ.
ಹ್ಞೂ, 2,000 ಕೊಡ್ತೀನಿ ಅಂದಿ.
ಹಾ ಏನ 2,000 ಕೊಡ್ತೀನಿ ಅಂದೀನಿ, 1,000 ರೂಪಾಯಿ ಅಂದಿಲ್ಲ ನಾ.
ಹ್ಞೂ,
ತಿಳಿತೇನ ಇದು? ಅಟ್ಟನ ಹುಚ್ಚದೀನಿ ನೋಡಿಲಿ, 1,000 ಕೊಟ್ರೆ 2,000 ಕೊಡ್ತೀನಿ.
ಅಂದ್ರ ಇದು 5,000ಕ್ಕೆ 10,000 ಮೂಕಣ ನೀವು.
ಬೇಕಾದ್ರೆ ಎಣಸ್ಕೋ, 10,000 ಇರ್ಲಿಕ್ಕಂದ್ರ 50,000 ರೂಪಾಯಿ ದಂಡ ಕೊಡ್ತೀನಿ.
ಇದು ಮಾರಾಯ,
ಇದೇನು ಮರ ಇಲ್ಲ ಏನ ಸುಮ್ಮನೆ ದಂಧೆ ಮಾಡ್ತೇವೆ. ದೊಡ್ಡ ಸ್ಕೀಮ್ ಅದ, ಇಂಟರ್ನ್ಯಾಷನಲ್ ಕಂಪ್ನಿ ಇದೆ. ಏನ್ ತಿಳ್ಕೊಂಡಿ ನಮ್ಗನಿ ಈಗ?
ನಾ ಮೊದಲೇ ಹೇಳಿದೆ ಸ್ಕೀಮ್ ಐತಂತೇಳಿ.
ಈ ಸ್ಕೀಮ್ ಸ್ಕ್ಯಾಮ್ ಸ್ಕ್ಯಾಮ್ ಅಲ್ಲ ಅದು, ಸ್ಕೀಮ ಐತಿದು. ನಾ ಎಲ್ಲಿ ಸ್ಕ್ಯಾಮ್ ಐತೆ ಅಂತ ಹೇಳತ್ತೀನಿ. ಆ ನೋಡಿಲ್ಲಿ ಮತ್ತೇನು ಬರ್ತಿದೆ?
ಏ ಅದೇನ್ ಬೇಡಪ್ಪ, ನಿನ್ ಮುಕ್ಳಿ ತಗೊಂಡು ನಿನ್ ಮುಕ್ಳ್ಯಾಗ ಇಟ್ಕೊ, ನಾನು ರೊಕ್ಕ ಕೊಡು.
ಯಾಕ? ಏ ಅಲ್ಲೆಲ್ಲಿ ರೊಕ್ಕ ಕೊಡ್ತಾರ? ಅಲ್ಲೆಲ್ಲಿ ರೊಕ್ಕ ಕೊಡ್ತಾರ?
ಏ ಹಿಂಗ್ ಮಾಡಿದ್ರೆ ಹಂಗ?
ಏ ಹೆಂಗ ಯಾಕ? ಈಗ ಪೇಪರ್ನಾಗ ಏನ್ ಬರ್ದಿಂದಿ ಬಾ ಇಲ್ಲಿ ಕುಂಡ್ರ ತೋರಿಸ್ನೆ. ಪೇಪರ್ನಾಗ ಏನು ಬರ್ದಿ? ಅಕಸ್ಮಾತ್ ಕೊಟ್ಟ ರೊಕ್ಕ, ನೀ ಕೊಟ್ಟಿದ್ ರೊಕ್ಕ ಹೊಳ್ಳಿ ನೀ ಬೇಡಿದರ 50,000 ರೂಪಾಯಿ ದಂಡ ಕೊಡ್ತೀನಿ ಅಂತ ಹೇಳಿ ನೀ ಇಲ್ಲಿ ಹೆಂಗಾದ್ರೂ ಬರ್ದಿದಿ ಇಲ್ಲಿ ಸೈನ್ ಮಾಡಿ, ಹೌದಿಲ್ಲ?
ಹ್ಮ್, ಅಕಸ್ಮಾತ್ ಹ್ಞೂ ಹಾ
ಸೈನ್ ಮಾಡಿ ಇಲ್ಲ ಅದು ಅಷ್ಟ ಯಾಕ?
ಮಾಡಿ
ಇಲ್ಲಿ ವಿಡಿಯೋನು ಐತಿ, ಈಗ ತೋರ್ಸ್ಲೇ ಈಗ. ಈಗ ನೋಡ್ ಏನ್ ಹೇಳಿ ನೀ ಇಲ್ಲಿ, ಹೇಳಿ ಇಲ್ಲಿ ಇಲ್ಲಿ
ಹೇಳಿನಿ ಹೇಳಿನಿ ಹೇಳಿನಿ
ಹೇಳಿ ಇಲ್ಲಿ ಇಲ್ಲಿ. ಅಕಸ್ಮಾತ್ ನಾನು ನನ್ನ ಮಾತಿಗೆ ತಪ್ಪಿದ್ರೆ 50,000 ರೂಪಾಯಿ ದಂಡ ನಾನು ಕೊಡ್ತೀನಿ ಸೈಯದ ಭಾಷಾ ಅಂತ ಹೇಳಿದೀಯಲ್ಲ, ಹೌದಿಲ್ಲ?
ಹೇಳಿನಿ ಹೇಳಿನಿ.
ಮತ್ತ ತಗೋತೀನಿ ನಿನಗೆ 5,000 ರೂಪಾಯಿ ನಾವು ಹೊಳ್ಳಿ ಕೊಡ್ತೀನಿ. ಏನ 50,000 ರೂಪಾಯಿ ದಂಡ ಕೊಡು. ಈಗ ಸುಮ್ಮ ಮುಗುಳಿ ತಗೋ, ಶಿಸ್ತಾಗ ಹುರಿದ್ ಕಸಿಂದ ತಿನ್ನ, ಉಪ್ಪ ಗಿಪ್ಪ ಹಚ್ಚ ಕಸಿಂದ ಇಲ್ಲಿ ಬ್ಯಾಳಿಗಳಿ ಬೇಡ.
ಏ ನೀ ಎಲ್ಲಿಂದ ಬಂದೆ ಮರ?
ಒಯ್ದ. ಏ ಹಂಗಾಗೈತಿ, ನಾ ಹೋಗ್ತೀನಿ ನೋಡಿ ಈಗ.
ಏ ನಾನು ರೊಕ್ಕ ಕೊಡು ನೀ.
ಆಯ್ತು, ವ್ಯವಹಾರ ಮುಗೀತ. ರೊಕ್ಕ ಎಲ್ಲಿ ಬರ್ತಾವ? ರೊಕ್ಕ ಗಿಡದ ಮ್ಯಾಗ ಏನು ಹೊಲ್ದಾಗ ಏನು ಬಿತ್ತಿ ಹರಗಿ ಎಲ್ಲ ಬೆಳೆ ತೆಗ್ದೀನಿ ರೊಕ್ಕದ. ನಮ್ಮ ಕಡೆ ರೊಕ್ಕ ಇಲ್ಲಪ್ಪ. ರೊಕ್ಕ ಈಗ ಬಾಂಡ್ ಪೇಪರ್ ಇದು ಯಾಕಂದ್ರೆ ಫೋಟೋ ತಗೊಂಡು ಇದು ತಗೋ, ಇದು ಬಾಂಡ್ ಅದ ನಿಂದ ಬಾಂಡ್, ನಿಂದ ಪೆನ್, ನಿಂದ 5,000 ರೂಪಾಯಕ್ಕ 10,000 ಮುಕುಣಿ ಪಾಕೆಟ್ ಎಲ್ಲ ಕೊಟ್ಟಿದ್ದೀನಿ. ಈಗ ನಂದು ನಿಂದ ವ್ಯವಹಾರ ಖಲಾಸ್. ನೀ ಯಾರು ನಾ ಯಾರು ಗೊತ್ತಿಲ್ಲ. ನನ್ನ ಹಿಂದಿಂದ ಬರಬೇಡ ಮತ್ತೆ ಹೇಳಿರ್ತೀನಿ ಮತ್ತೆ. ಹಾ ಏ ಯಾಕ ಯಾಕೆ ಒದರ್ಲಾಗತ್ತಿ?
ಏ ರೊಕ್ಕ ಕೊಡು ಹೋದು.
ಏ ಹೇಳಗ ರೊಕ್ಕದ ಬದಲೇ 10,000 ನಾ ಇಲ್ಲಿ ಅಗ್ರಿಮೆಂಟ್ನಾಗ ಬರ್ದೀನಿ. 1,000 ಕಟ್ರೆ 2,000 ಕೊಡ್ತೀನಿ ಅಂದೀನಿ. ರೊಕ್ಕ ಅಂತ ಹೇಳಿ ನಾ 2,000 ಹೊಳ್ಳಿ ಕೊಡ್ತೀನಂತ. ರೊಕ್ಕದ ಅದು ಮುಕುಣಿ ಇರ್ಬೋದು, ಗೋಧಿ ಇರ್ಬೋದು, ಅಕ್ಕಿ ಇರ್ಬೋದು, ಬ್ಯಾಳಿ ಇರ್ಬೋದು, ಏನ್ ಬೇಕಾದ್ರೂ ಇರ್ಬೋದು, ಮೆಕ್ಕಿ ತೆನಿದ ಏನ್ ಇರ್ತಾವ ಅದು ಇರ್ಬೋದು, ಅದು ಎಲ್ಲ ಇರ್ತಾವ. ಈಗ ನಾ ಹೋಗ್ಲೇ? ಹಾ ಬರ್ರಿ ಬಾ.
ಏ ಎಷ್ಟು ದಿನ ಎಣಸುತ್ಕೊಂಡ್ರು?
ಹಾ ಏ ನೀ ಎಣಸ್ಬೇಕಾದ್ರೆ ಒಂದ್ ಕಾಳ ಕಡಿಮೆ ಬಿತ್ತಂದ್ರ ನನ್ನ ಆಫೀಸ್ ಐತಿ ಅಲ್ಲಿ, ಹೆಂಗಾದ್ರು ಅಲ್ಲಿ ಗಾಂಧಿ ಚೌಕನ್ಯಾಗ ಬಂದ್ ಕೇಸಿಂದ ಆಫೀಸ್ಗೆ ಭೇಟಿಯಾಗ ಒಂದ್ ಕಾಳು ಕಡಿಮೆ ಐತ್ರಿ ಸಾವಿರ ಅಂತಂದ್ರ. ಯಾಕಂದ್ರ ಈ ಕಾಳನಾಗ ಮೊದಲ 5,000 2,000 ನೋಟ್ನಾಗ ಚಿಪ್ ಹೆಂಗಿದ್ದಿಲ್ಲ ಚಿಪ್, ಹಂಗ ಈ ಮುಕುಣಿದ ಒಂದೊಂದ ಅಗಳದಾಗ ನಮ್ದು ಕಂಪ್ನಿದ ಚಿಪ್ ಐತಿ ಚಿಪ್.
ಹಾ ಹ್ಮ್.
ನೀ ಅಕಸ್ಮಾತ್ ಒಂದ್ ಚಿಪ್ ಎಲ್ಲಾದ್ರೂ ಕಳ್ದಿ ನಿನ್ ಮಗನ ಅದು ಬ್ಯಾರೇನ ಐತಿ ಮತ್ತೆ ಹೇಳ್ತೀನಿ. ಎಣಸ್ಕೋತ್ಕೊಂಡ್ರೆ ನಾ ಬರ್ಲಾ? ಹಾ ಬರ್ತೀನಿ ಬರ್ತೀನಿ. 1,000 ಕೊಡ್ರಿ, 2,000 ತಗೋರಿ.
ಏ ನಿಂದ್ರು, ಏ ಇದು ಮುಕ್ಕಳಿ ತಗೊಂಡು ಮುಕ್ಕಳಿ ಹಾಕ ನಿಂದ್ರು. ಏ ನನ್ ರೊಕ್ಕ ಕೊಟ್ಟೋಗು, 5,000 ತಗೊಂಡು 10,000 ತಗೊಂಡು ಆದಿಲ್ಲ.
ಏ ಯಾಕೆ ಒದರ್ಲಾಕತ್ತಿ? ಬೈಕೋಬೇಡ. ಇನ್ನ ಭಾಳ ಮಂದಿ ಅದಾವ, ಭಾಳ ಮಂದಿ ಅದಾರ. ಇನ್ನ 1,000 ಕೊಟ್ರೆ 2,000 ಡಬಲ್ ಮಾಡ್ಕೊಳ್ಳೋರು. ನಾ ಇನ್ನ ಭಾಳ ಹೋಗುದೈತಿ. ಸುಮ್ ಕೂತ ಮುಕ್ಕಣಿ ಎಣಸ ಒಂದ್ ಅಗಳ ಕಡಿಮೆ ಬಿತ್ರ ನನಗೆ ಹೇಳ ಫೋನ್ ಮಾಡಿ ಕೇಸಿಂದ. ಫೋನ್ ಬರ್ತೀನಿ ನೋಡಲ್ಲಿ ಐತ್ ನೋಡ ಅಲ್ಲಿ ಆಗಿನ ಬೆಟ್ನಾಗ ನನ್ನ ಫೋನ್ ಹೋದ. ಹಾ ಬಂದ ಮಗ.
ಏ ನಿನ್ನ ಫೋನ್ ತಗೊಂಡು ನಾನು ಮುಕ್ಕಳಿ ಇಟ್ಕೊಳ್ಳೋನು, ಅದು ಎಣಸ್ಕೊತ ಕುಡ್ದಾಯ್ತಲ್ಲ ನಿಂದ.
ಎಲ್ಲಿ ಜಾಗ ಐತೆ ಅಲ್ಲಿ ಇಟ್ಕೊರೋ ಮರ. ನೀ ಮುಕುಣಿ ಎಣಸ ಒಂದ್ ಅಗಲ ಕಡಿಮೆ ಬಿದ್ರ ಅವಾಗ ನನಗೆ ಹೇಳ. ಹಾ ಬರ್ರಿಪ್ಪ, 1,000 ರೂಪಾಯಿ ಕೊಡ್ರಿ, 2,000 ತಗೋರಿ.
ಏ ನಾ ಎಂತ ಮುಂಜಾನೆ ಮುಂಜಾನೆ ಯಾರು ಮತ್ತಿ ನೋಡಿದ್ನು ಯಪ್ಪ. ಏ ನಿಂದ್ರು, ರೊಕ್ಕ ಕೊಟ್ಟೋಗು ನಾನು.
ಏ ಮರ ನಿಂದ್ರು, ಇವ್ ಮುಕ್ಳಿ ತಗೋರು, ರೊಕ್ಕ ಕೊಡು.
1000 ಕೊಡ್ರಿ, 2000 ತಗೋರಿ. ಇಂಥ ಅವಕಾಶ ನಿಮಗೆ ಹೊಳ್ಳಿ ಸಿಗಂಗಿಲ್ರಿ.
ಮಹಾ ಬೂಚ್ ಹೊಡೆದು ಆದರು ಮುಕ್ಣಿಯರು ಎಣ್ದು ನವನು ಎಟ್ಟದ 10,000 ಅದ ಇಲ್ಲೋ? 10,000ಕ್ಕೆ ಒಂದು ಕಮ್ಮಿ ಇತ್ತಂದ್ರೆ ಅವ್ನ್ ಎಲ್ಲಿ ಹುಡ್ಕಾಡೋದು ಮತ್ತೆ? 1 2 3 4 5 6. ಏ ಎಲ್ಲಿ ಎಣಸ್ಕೊಡ್ರು? ಏ ನನ್ನ ರೊಕ್ಕ ಕೊಡು, ಎಲ್ಲಿ ಮುಕ್ಣಿ ಎಣ್ಸಕ್ಕೆ ಹಚ್ಕೋದು ನಾನು? ಏ ನನ್ನ ರೊಕ್ಕ ಕೊಡು, ನನ್ನ ರೊಕ್ಕ ಕೊಡು ಮರ. ನಮ್ಮ ಮನ್ಯಾಗ ನೋಡಿದ್ರೆ ಹೊಡಿತಾರು. ನಾ ಎಲ್ಲಿ ಸಿಕ್ಕಾಕೊಂಡು ಮುಂಜಾಳೆ ಸುಮ್ಮನೆ ಅವನ ಮಾತಿಗೆ ನಾ ಇದು ಮಾಡಿದ್ನಲ್ಲ ಮಾರಾಯ.